ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಅರ್ಜುನ್ ಮತ್ತೆ ಭಾರ್ಗವಿ ಇಬ್ರು ಕೂಡ ಸೇರ್ಕೊಂಡು ಸಂಧ್ಯಾ ಸಾವಿಗೆ ನ್ಯಾಯ ಕೊಡಿಸ್ಬೇಕು ಅಂತ ತೀರ್ಮಾನ ಮಾಡ್ತಿದ್ದಾರೆ. ಹಾಗಿದ್ರೆ ಇಲ್ಲಿ ಭಾರ್ಗವಿ ರೋಚು ಗೆದ್ದದ ಜೆ ಪಿ ಪಾಟೀಲ್ ಮನೆಗೆ ನುಗ್ತಿದ್ದಾಳೆ. ಹಾಗಿದ್ರೆ ಏನಾಯ್ತು ಅಂತದ್ದು ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನ ಪೂರ್ತಿಯಾಗಿ ನೋಡೋದನ್ನ ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಭಾರ್ಗವಿ ಹೋರಾಟ ಖಂಡಿತವಾಗ್ಲೂ ಕೂಡ ವಿಫಲಗೊಂಡಿತು. ಅದಕ್ಕೆ ಕಾರಣ ಜೆ ಪಿ ಪಾಟೀಲ್ ಹಾಗೆ ವಿಕ್ಕಿ ಅಂತ ಘಟಾನುಘಟಿಗಳು. ಅವರ ಒಂದು ಪ್ರಭಾವಕ್ಕೆ ನಿಜವಾಗ್ಲೂ ಕೂಡ ಭಾರ್ಗವಿ ಕೇಸೇ ಉಲ್ಟಾ ಹೊಡೆದೋಯ್ತು. ನಿಜವಾಗ್ಲೂ ಭಾರ್ಗವಿ ರೊಚ್ಚಿಗೇಳ್ಬೇಕಾಗಿದೆ. ಯಾಕಂದ್ರೆ ಸಂಧ್ಯಾ ಸಾವಾಗಿದೆ. ಸಂಧ್ಯಾ ಸಾವಿಗೂ ಕೂಡ ಕಾರಣ ಒಂದ್ ರೀತಿ J P Patil. J P Patil Vicky ಪರವಾದವನ್ನ ಮಂಡಿಸ್ತಾ ಇದ್ದಿದ್ರೆ ಖಂಡಿತವಾಗ್ಲೂ ವಿಕ್ಕಿ ಇಂಥ ಕೆಲಸವನ್ನ ಮಾಡ್ತಾ ಇರ್ಲಿಲ್ಲ. ಕೋರ್ಟಿಗೆ ಬಂದು ಇನ್ನೇನು ಜೆ ಬೇರೆ ಬಾರಿಸ್ಬಿಡ್ತಾಳೆ ಅನ್ನೋ ಒಂದು ಭಯದಲ್ಲಿ ಇದ್ದಂಥ ವಿಕ್ಕಿನೇ ಈ ರೀತಿ ಸಂಧ್ಯಾಗೆ ಮಾಡಿರ್ಬೋದು ಅಂತ ಅನ್ನಿಸ್ತದೆ. ಹಾಗಿದ್ರೆ ಸಂಧ್ಯಾ ಒಂದು ಈ ಪರಿಸ್ಥಿತಿಗೆ ಕಾರಣ ಯಾರು ಅನ್ನೋದನ್ನ ಹುಡ್ಕೋದೇ ಒಂದು ಹರಸಾಹಸವಾಗ್ಬಿಟ್ಟಿದೆ. ಯಾಕಂದ್ರೆ ಯಾರೊಬ್ಬರ ಸುಳಿವು ಕೂಡ ಇಲ್ಲ. ಜೊತೆಗೆ ಸಾಕಷ್ಟು ರೀತಿಯ ಅನುಮಾನಗಳು. ಆ ಕಡೆ ರೀತು ಸ್ವೀಟ್ ತಿಂತದಾಳೆ ಸಂಧ್ಯಾ ಸಾವಾಗಿದೆ ಅಂತ, ಬಟ್ ಅವಳು ಗೊತ್ತೇ ಇಲ್ಲ. ಈ ಕಡೆ ಬೃಂದ ಕೇಸ್ ಗೆದ್ದೆ ಗೆಲ್ಲತ್ತೆ ಅಂತ ಹೇಳ್ತಿದ್ದಾಳೆ. ಇನ್ನು ಜಿ ಪಿ ಪಾಟೀಲ್ ಗೆಲ್ತಾರೋ ಬಿಡ್ತಾರೋ ಅನ್ನೋ ಒಂದು ಸುಳಿವೂ ಇಲ್ಲ. ಇತ್ತ ಕಡೆ ವಿಕ್ಕಿ ಕೋರ್ಟಲ್ಲಿ ಶಾಕ್ ಆಗಿದ್ದಾರೆ. ಇವ್ರು ಮೂವರನ್ನು ಕೂಡ ನೋಡಿದ್ರು ವಿಕ್ಕಿ ನಿರಪರಾಧಿ ಅಂತ ಅನ್ನಿಸ್ತಾರೆ ಸಂಧ್ಯಾ ಸಾವಲ್ಲಿ. ಹಾಗಿದ್ರೆ ರೀತು ಮತ್ತೆ ಬೃಂದ ಕೈವಾಡ ಇದೆ ಅಂತ ಅನ್ನಿಸ್ತದೆ. ಬಟ್ ಯಾರು ಗೊತ್ತು, ಎಲ್ಲದಕ್ಕೂ ಕೂಡ ಮೀರಿ ವಿಕ್ಕಿ ಕೈವಾಡನೇ ಇರ್ಬೋದು. ಯಾಕಂದ್ರೆ ಇಲ್ಲಿ ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಬಂದಿದೆ. ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಬರ್ತದಾಗೆ ನಿಜವಾಗ್ಲೂ ಇನ್ಸ್ಪೆಕ್ಟರ್ ಪ್ರತಾಪ್ ಬೆಚ್ಚಿ ಬೀಳ್ತಿದ್ದಾರೆ. ಯಾಕಂದ್ರೆ ಆ ಒಂದು ರಿಪೋರ್ಟ್ ಆ ರೀತಿ ಇದೆ, ಡಾಕ್ಟರ್ ಹೇಳ್ತಕ್ಕಂಥ ವಿಷಯಗಳು ಆ ರೀತಿಯಾಗಿದೆ. ನಿಜವಾಗ್ಲೂ ಸಂಧ್ಯಾ ಮೇಲೆ ನಿಜವಾಗ್ಲೂ ಸಾಕಷ್ಟು ರೀತಿಯಲ್ಲಿ ಆ, ಒಂದು ತೊಂದರೆ ಆಗಿದೆ. ಆಕೆ ಮೇಲೆ ನಿಜವಾಗ್ಲೂ ಕೂಡ ಆಮ್, ಒಂದು ದೌರ್ಜನ್ಯವನ್ನ ಎಸಗಿದ್ದಾರೆ. ಆಕೆ ನಿಜವಾಗ್ಲೂ ಕೂಡ ಸಂಕಟ ಪಟ್ಟಿದ್ದಾಳೆ. ಅವಳ ಸಂಕಟದಿಂದಲೇ ನಿಜವಾಗ್ಲೂ ಅವಳು ಮರಣವನ್ನಪ್ಪಿರೋದು. ತದನಂತರ ಅವಳ ಮೇಲಿರೋ ಸಿಟ್ಟಿಗೆ ಒಂದ್ ಅವಳು ಯಾವುದೇ ಕಾರಣಕ್ಕೂ ಕೂಡ ಬದುಕಬಾರ್ದು ಅನ್ನೋ ರೀತಿಯಲ್ಲಿ ಅವಳ ಕಥೆಯನ್ನ ಮುಗಿಸಿದ್ದಾರೆ. ನಿಜವಾಗ್ಲೂ ಅವಳು ಮೊದಲೇ ಆ ಒಂದು ಸಂಕಟವನ್ನ ತಡ್ಕೊಳ್ಳೋಕ್ಕಾಗದೆ ಅವಳು ಸಾವನ್ನಪ್ಪಿದ್ಲು ಅನ್ನೋ ವಿಷಯವನ್ನ ಹೇಳ್ತಾರೆ ಡಾಕ್ಟರ್. ಅಷ್ಟ್ರ ಮಟ್ಟಿಗಾಗಿದೆ ಅಂದ್ರೆ ಖಂಡಿತ ಒಬ್ಬರ ಒಬ್ಬರಿಗಿಂತ ಜಾಸ್ತಿನಾ ಅಂತ ಹೇಳಿ ಇಲ್ಲಿ ಪ್ರತಾಪ್ ಕೇಳಿದಾಗ ಇಲ್ಲ, ಒಬ್ಬರೇ ಮಾಡಿರ್ತಕ್ಕಂಥ ಕೆಲಸ ಅಂತ ಹೇಳ್ತಾರೆ. ಇದು ನಿಜಕ್ಕೂ ಆಘಾತಕಾರಿಯಾಗಿದೆ. ಹಾಗಿದ್ರೆ ಒಬ್ಬರೇ ಅಂದ್ರೆ ಅದು ವಿಕ್ಕಿ ಆಗಿರ್ತಕ್ಕಂಥ ಚಾನ್ಸಸ್ ಜಾಸ್ತಿ ಇದೆ ಅಂತಾನೆ ಹೇಳ್ಬೋದು. ಹಾಗಿದ್ರೆ ಇಲ್ಲಿ ಭಾರ್ಗವಿ ಸಂಧ್ಯಾಗೆ ನ್ಯಾಯ ಕೊಡಿಸೋದು ಅಷ್ಟು ಸುಲಭವಾಗಿಲ್ಲ. ಇಷ್ಟು ದಿನ ಸಂಧ್ಯಾಗಾದಂಥ ಅನ್ಯಾಯಕ್ಕೆ, ದೌರ್ಜನ್ಯಕ್ಕೆ ನ್ಯಾಯ ಕೊಡಿಸ್ಬೇಕು ಅಂತ ಅನ್ಕೊಂಡಿದ್ಲು. ಆದ್ರೆ ಇವಾಗ ಸಂಧ್ಯಾ ಸಾವಾಗಿರೋದ್ರಿಂದ ಸಂಧ್ಯಾ ಸಾವಿಗೆ ನ್ಯಾಯ ಕೊಡಿಸ್ಬೇಕಾಗಿದೆ. ಅದ್ರ ಮುಖಾಂತರ ಸಂಧ್ಯಾ ಆತ್ಮಕ್ಕೆ ಶಾಂತಿ ಸಿಗ್ಬೇಕಾಗಿದೆ. ಇಲ್ಲಿ ಭಾರ್ಗವಿಯ ಹೋರಾಟಕ್ಕೆ ನಿಜವಾಗ್ಲೂ ಅರ್ಜುನ್ ಸಾಥ್ ಕೊಡ್ತಿದ್ದಾರೆ. ಯಾವಾಗ ಈ ಒಂದು ಕೋರ್ಟಲ್ಲಿ ಈ ಒಂದು ವಿಷಯ ಪ್ರಸ್ತಾಪ ಆಗಿ ಜಿ ಪಿ ಪಾಟೀಲ್ ಇಲ್ಲಿ ಸಂಧ್ಯಾ ಸಾವಾದಾಗ್ಲೂ ಕೂಡ ವಿಕ್ಕಿ ಪರವಾದ ಮಾಡಿದ್ರು. ನಿಜವಾಗ್ಲೂ ಇಲ್ಲಿ ಅಪ್ಪನ ಒಂದು ಬಗ್ಗೆಗೆ ಇದ್ದಂಥ ಅಭಿಮಾನನೇ ಅರ್ಜುನ್ನಲ್ಲಿ ಕುಸಿದು ಹೋಗುತ್ತೆ. ತನ್ನ ತಂಗಿಗೆ ನ್ಯಾಯ ಕೊಡ್ಸೋಕ್ಕಾಗ್ಲಿಲ್ಲ. ಅಣ್ಣನ ಮೇಲೆ ಅಷ್ಟು ನಂಬಿಕೆ ಇಟ್ಕೊಂಡಿದ್ಲು, ಆದರೆ ಈ ಅಣ್ಣ ಅವಳಿಗೆ ಮೋಸ ಮಾಡಿಬಿಟ್ಟ, ಅವಳನ್ನ ಬದುಕಿಸ್ಕೊಳ್ಳೋಕ್ಕಾಗ್ಲಿಲ್ಲ. ಹೀಗಿದೆಲ್ಲ ಸಾಧ್ಯ ಆಯಿತು? ನನ್ನ ಸ್ನೇಹಿತನ ಜೊತೆ ಕಳಿಸಿದಾಗ ಹೋಗಿ ಭೇಟಿ ಮಾಡಿ ಮಾತನಾಡಿದ್ದೆ, ಆದರೆ ಯಾವಾಗಿದೆಲ್ಲ ಆಯಿತು ಅಂತಾನೆ ಗೊತ್ತಾಗ್ತಿಲ್ವಲ್ಲ ಅಂತ ಅರ್ಜುನ್ ಅನ್ಕೋತಿದ್ದಾಗೆ ಅಲ್ಲಿಗೆ ಅವರ ಸ್ನೇಹಿತನೇ ಬರ್ತಾರೆ. ಸ್ನೇಹಿತ ಬಂದಿದ್ದ ಅವ್ರಿಗೂ ಕೂಡ ತುಂಬ ಪೆಟ್ಟಾಗಿರತ್ತೆ. ನೀನು ಬಿಟ್ಟು ಹೋದ್ಮೇಲೆ ಒಂದಷ್ಟು ಜನ ರೌಡಿಗಳು ಬಂದರು, ನಾನು ಸಂಧ್ಯಾನ ಕಾಪಾಡ್ಕೊಳ್ಳೋಕೆ ಟ್ರೈ ಮಾಡಿದೆ, ಆದರೆ ನನ್ನ ಹೊಡೆದು ಬಡ್ದು ಸಂಧ್ಯಾನ ಎಳ್ಕೊಂಡು ಹೋಗ್ಬಿಟ್ರು, ದಯವಿಟ್ಟು ಕ್ಷಮಿಸ್ಬಿಡು ಗೆಳೆಯ ಅಂತ ಹೇಳಿ ಕ್ಷಮೆಯನ್ನ ಕೇಳ್ತಿದ್ದಾರೆ. ಈ ಕಡೆ ಭಾರ್ಗವಿ ಮತ್ತೆ ರವೀಂದ್ರ ಭಟ್ಕಳ ಇಬ್ರು ಕೂಡ ಕೋರ್ಟಿಂದ ಮನೆಗೆ ಬರ್ತಿದ್ರೆ ಈ ಕಡೆ ಅನ್ನಪೂರ್ಣ ಅವರು ಸಂಧ್ಯಾ ಬರ್ಡೇ ಇದೆ, ಸಂಧ್ಯಾ ಬರ್ಡೇ ಅವಳು ಕೂಡ ನನ್ನ ಮಗಳು ತಾರಾನೆ ಅಂತ ಹೇಳಿ ಅವಳಿಗೆ ಒಂದು ಹೊಸ ಬಟ್ಟೆಯನ್ನ ತೆಗೆದುಕೊಂಡು ಬಂದಿದ್ದಾರೆ. ಇವತ್ತು ಅವಳು ಕೇಸಲ್ಲಿ ಗೆಲ್ತಾಳೆ, ನಾಳೆ ಅವಳ ಬರ್ಡೇ ಇದೆ, ಸಂಭ್ರಮದಿಂದ ಆಚರಿಸ್ಬೇಕು. ನಮ್ಮ ಭಾರ್ಗವಿನ ಈ ಕೇಸ್ ಮುಗಿತಿದ್ದಾಗೆ ಮದುವೆ ಮಾಡಬೇಕು ಅಂತ ಅನ್ಕೊಂಡಿದ್ವಿ. ಆ ನಂತರ ಸಂಧ್ಯಾಗೂ ಕೂಡ ಒಳ್ಳೆ ಹುಡುಗನ್ ನೋಡಿ ಮದುವೆ ಮಾಡಬೇಕು, ಅವಳು ಕೂಡ ನಮ್ಮನೆ ಮಗಳ ಥರನೇ ಆಗ್ಬಿಟ್ಟಿದ್ದಾಳೆ, ನನಗೆ ಈಗ ಇಬ್ಬರೆಲ್ಲ ಮೂವರು ಮಕ್ಕಳು ಅಂತ ಹೇಳ್ತಿದ್ದಾರೆ. ಭಾರ್ಗವಿ ಬರ್ತಾಳೆ, ಸಂಧ್ಯಾ ಬರ್ತಾಳೆ, ಕೇಸ್ ಗೆದ್ಕೊಂಡು ಬರ್ತಾರೆ ಅಂತ ಆರತಿ ಇಟ್ಕೊಂಡು ಕಾಯ್ತಿದ್ದಾರೆ. ಆದರೆ ಭಾರ್ಗವಿ ರವೀಂದ್ರ ಭಟ್ಕಳ್ ಇಬ್ಬರು ಕೂಡ ಸಂಧ್ಯಾ ಇಲ್ಲದೆ ಬರ್ತಾರೆ. ಸಂಧ್ಯಾ ಇಲ್ಲದೆ ಬಂದಂಥ ಅವರನ್ನ ನೋಡಿ, ಮಗಳ ಪರಿಸ್ಥಿತಿಯನ್ನ ನೋಡಿ, ಏನಾಯಿತು ಭಾರ್ಗವಿ, ಯಾಕೆ ಈ ರೀತಿ ಬಂದಿದ್ಯಾ, ಅಂಥದ್ದು ಏನಾಯಿತು ಅಂತ ಹೇಳಿ ಪ್ರಶ್ನೆ ಮಾಡ್ತಿದ್ದಾರೆ ಇಲ್ಲಿ ಅನ್ನಪೂರ್ಣ ಅವರು. ಎಲ್ಲಿ ಸಂಧ್ಯಾ ಅಂತ ಕೇಳ್ತಿದ್ದಾರೆ. ಇನ್ನಿಲ್ಲಮ್ಮ ಸಂಧ್ಯಾ, ಸಂಧ್ಯಾನ ಸಾಯಿಸ್ಬಿಟ್ರಮ್ಮ, ಸಂಧ್ಯಾ ಮೇಲೆ ದೌರ್ಜನ್ಯ ಮಾಡಿ ನಿಜವಾಗ್ಲೂ ಸಂಧ್ಯಾನ ಸಾಯಿಸ್ಬಿಟ್ರು. ಇನ್ನು ಸಂಧ್ಯಾಗೆ ನನ್ನ ಕೈಲಿ ನ್ಯಾಯ ಕೂಡ ಕೊಡ್ಸೋಕ್ಕಾಗಲಿಲ್ಲ, ಕೇಸಲ್ಲಿ ಕೂಡ ಸೋತೋದ್ವಿ ಅಮ್ಮ ಅಂತ ಹೇಳ್ತಿದ್ದಾಳೆ. ಏನು ಮಾತಾಡ್ತಿದ್ಯಾ, ಸಂಧ್ಯಾ ಸತ್ತೋಗ್ಬಿಟ್ಲ? ಇಲ್ಲ, ನಾನು ನಂಬೋಕ್ಕಾಗೋದಿಲ್ಲ, ಇಲ್ಲ ಸಂಧ್ಯಾ ಬಂದೇ ಬರ್ತಾಳೆ ಅಂತ ಹೇಳಿ ಅನ್ನಪೂರ್ಣ ಅವ್ರು ಹೇಳ್ತಿದ್ದಾರೆ. ಇಲ್ಲ ಅಮ್ಮ, ಸಂಧ್ಯಾ ತೀರೋಗ್ಬಿಟ್ಲು, ನನ್ಗೇನಮ್ಮ ಹೇಳಿ ಅವರಮ್ಮಂಗೆ, ಅವರಮ್ಮ ನನ್ನ ಕೈಗಿಟ್ಟು ಸಂಧ್ಯಾನ ಹೋಗಿದ್ರು, ನನ್ನ ಮಗಳಿಗೆ ನೀನು ನ್ಯಾಯ ಕೊಡಿಸ್ತೀಯಾ, ನಿನ್ನ ಮೇಲೆ ನಂಬಿಕೆ ಇದೆ ಅಂತ ನನ್ನ ಮೇಲೆ ನಂಬಿಕೆ ಇಟ್ಟು ಸಂಧ್ಯಾ ಈ ಮನೇಲಿ ನನ್ನ ಜೊತೆ ಇದ್ಲು, ಆದರೆ ಸಂಧ್ಯಾಗೆ ನ್ಯಾಯ ಕೊಡ್ಸೋಕ್ಕಾಗಲಿಲ್ಲ, ಅವಳ ಸಾವಿಗೆ ನಾನು ಕಾರಣ ಆಗ್ಬಿಟ್ಟೆ, ಇವತ್ತು ಸಂಧ್ಯಾ ಸಾವಿಗೆ ನಾನು ಕಾರಣ ಆಗಿದ್ದೀನಿ ಅಂತ ಸಂಕಟ ಪಡ್ತಿದ್ದಾರೆ. ಅತ್ತ ಕಡೆ ಜೆ ಪಿ ಪಾಟೀಲ್ ಗೆದ್ದಿ ಅನ್ನೋ ಒಂದು ಬೀಗ್ತಿದ್ರೆ, ಜೊತೆಗೆ ಈ ಸಂಧ್ಯಾ ಸಾವಿಗೆ ಯಾರು ಕಾರಣ ಆಗಿರಬಹುದು, ಸಂಧ್ಯಾ ಯಾಕೆ ಸತ್ತಿರ್ಬೋದು, ಯಾರು ಅವಳ ಮೇಲೆ ಅಟ್ಯಾಕ್ ಮಾಡಿರ್ಬೋದು ಅಂತ ಯೋಚನೆ ಮಾಡ್ತಿದ್ದಾರೆ. ಅವ್ರಿಗೂ ಕೂಡ ತುಂಬ ಚೆನ್ನಾಗಿ ಗೊತ್ತು ಸಂಧ್ಯಾ ಒಳ್ಳೆ ನೇಚರ್ ಇರ್ತಕ್ಕಂಥ ಹುಡುಗಿ, ವಿಕ್ಕಿ ತಪ್ಪಿತಸ್ಥ ಅನ್ನೋದು. ಆದರೂ ಕೂಡ ಕೋರ್ಟಲ್ಲಿ ಸಂಧ್ಯಾ ಕ್ಯಾರೆಕ್ಟರ್ಲಿ ಸಂಧ್ಯಾ ಕ್ಯಾರೆಕ್ಟರ್ ಸರಿ ಇರಲಿಲ್ಲ, ಹಾಗಾಗಿ ಸಂಧ್ಯಾ ಮೇಲೆ ಯಾರು ಮಾಡಿದಾರೋ ಏನೋ, ಇದು ತಕ್ಕ ಪಾಠ ಆಗಬೇಕು, ಜಡ್ಜ್ಮೆಂಟ್ ಆ ರೀತಿ ಕೊಡಬೇಕು ಅಂತ ಹೇಳಿ ವಿಕ್ಕಿ ನಿರಪರಾಧಿ ಅಂತ ಹೇಳಿ ಜೆ ಪಿ ಪಾಟೀಲ್ ಹೊರಗಡೆ ಕರ್ಕೊಂಡು ಕರ್ಕೊಂಡು ಬರ್ತಾರೆ. ಇಲ್ಲಿ ವಿಕ್ಕಿ, ಜೆ ಪಿ ಪಾಟೀಲ್ ಎಲ್ಲರೂ, ಶಕ್ತಿ ಪ್ರಸಾದ್ ಎಲ್ಲರೂ ಕೂಡ ಆ ಒಂದು ವಿನ್ನಿಂಗ್ ಮೊಮೆಂಟನ್ನು ಸಂಭ್ರಮಿಸ್ತಾ ಇದ್ರೆ, ಇಲ್ಲಿ ಭಾರ್ಗವಿ ಮನೆಯ ಶೋಕ ಸಾಗರದಲ್ಲಿ ಮುಳುಗಿದೆ. ಆತ ಕಡೆ ಇನ್ಸ್ಪೆಕ್ಟರ್ ಪ್ರತಾಪ್ ಕೂಡ ಆ ಜೆ ಪಿ ಪಾಟೀಲ್ ಪರವಾಗಿರ್ತಕ್ಕಂಥ ಇನ್ಸ್ಪೆಕ್ಟರ್ ಮೇಲೆ ರೇಗ್ತಿದ್ದಾರೆ. ನಿಮ್ಮಿಂದಾನೇ ಇಷ್ಟೆಲ್ಲ ಆಗಿದ್ದು, ಸಂಧ್ಯಾಗೆ ನ್ಯಾಯ ಕೊಡಿಸ್ದೆ ಅವಳಿಗೆ ಅನ್ಯಾಯವಾಗಿ ಅವ್ರು ಕೊಡು ಅವ್ರ ಜೊತೆ ಸೇರಿಸಿ ಕೈ ಜೋಡಿಸಿದ್ರಲ್ವ, ಅದರಿಂದಾನೇ ಈಕೆಯ ಸಾವಾಗಿರೋದು. ನಿಮ್ಗೇನು ಅನ್ನಿಸ್ತಿಲ್ವಾ? ಮನುಷ್ಯತ್ವ ಇಲ್ವಾ? ಪಾಪ ತಪ್ಪಿ ಮಾಡ್ದಿರೋ ಹುಡುಗಿಗೆ ದುಡ್ಡಿಗೋಸ್ಕರ ಅವ್ರ ಜೊತೆ ಸೇರ್ಕೊಂಡು ಅನ್ಯಾಯ ಮಾಡಿಬಿಟ್ರಲ್ಲಿ ನೀವು ಕೂಡ ಅಂತ ಪ್ರತಾಪ್ ಅವರು ಹೇಳ್ತಿದ್ರೆ, ನನ್ಗೆ ಯಾಕೆ ಸರ್ ಹೇಳ್ತಿದ್ರ? ನೀವೇ ಆ ಭಾರ್ಗವಿ ಮಾತನ್ನ ನಂಬ್ಕೊಂಡು ಆ ಹುಡುಗಿಗೆ ಅನ್ಯಾಯ ಮಾಡಿದ್ದು, ಆ ಹುಡುಗಿಗೆ ಇವತ್ತು ಈ ಪರಿಸ್ಥಿತಿ ಬರೋದಕ್ಕೆ ನೀವೇ ಕಾರಣ. ನಿಮ್ಮ ಹತ್ರ ಏನಾದರೂ ಸಾಕ್ಷಿ ಇದೆಯಾ ವಿಕ್ಕಿ ಮತ್ತೆ ಅವ್ರ ಮನೆಯವರು ಮಾಡಿದ್ದಾರೆ ಅಂತ ಹೇಳುವುದಕ್ಕೆ ಅಂತ ಇನ್ಸ್ಪೆಕ್ಟರ್ ಈಗಲೂ ಮನುಷ್ಯತ್ವ ಇಲ್ಲದೆ ಮಾತನಾಡ್ತಿದ್ದಾರೆ. ಈ ಕಡೆ ಇನ್ಸ್ಪೆಕ್ಟರ್ ಪ್ರತಾಪ್ ಮಾತ್ರ ನಿಜವಾಗ್ಲೂ ಕಣ್ಣೀರು ಹಾಕ್ತಿದ್ದಾರೆ ಆ ಸಂಧ್ಯಾ ಒಂದು ಸಾವಿಗೆ. ಜೊತೆಗೆ ಇಲ್ಲಿ ಸಂಧ್ಯಾ ಒಂದು ಬಾಡಿ ಆಂಬ್ಯುಲೆನ್ಸ್ನಲ್ಲಿ ಬರುತ್ತೆ. ಈ ಕಡೆ ಅವರ ಅಮ್ಮ ಕೂಡ ಬಂದಿದ್ದಾರೆ. ಸಂಧ್ಯಾ ಬಾಡಿಯನ್ನ ನೋಡಿ ಕಣ್ಣೀರು ಹಾಕ್ತಿದ್ದಾರೆ. ತನ್ನ ಮಗಳನ್ನ ಈ ಪರಿಸ್ಥಿತಿಗೆ ತಂದವ್ರಿಗೆ ಯಾವುದೇ ಕಾರಣಕ್ಕೂ ಕೂಡ ಒಳ್ಳೇದಾಗುದಿಲ್ಲ. ಈ ಎತ್ತು ಕರಡ ಶಾಪ ತಟ್ಟೆ ತಟ್ಟತೆ. ನಿಜವಾಗ್ಲೂ ಆ ದೇವಿ ಇದ್ರೆ ಖಂಡಿತವಾಗ್ಲೂ ಅವ್ರು ಎಂಥ ದೊಡ್ಡವ್ರು ಆಗಿದ್ರು ಅವ್ರಿಗೆ ಶಿಕ್ಷೆ ಆಗೇ ಆಗತ್ತೆ, ಆಗ್ಲೇಬೇಕು ಅಂತ ಮಣ್ಣೆರ್ಚಿ ಶಾಪ ಹಾಕ್ತಿದ್ದಾರೆ. ಇದ್ದ ಕಡೆ ಅರ್ಜುನ್ ಭಾರ್ಗವಿ ಜೊತೆ ಕೈ ಜೋಡಿಸಿದ್ದಾರೆ. ನಾನು ನಿಮ್ಮ ಜೊತೆ ಇರ್ತೀನಿ, ಯಾವುದೇ ಕಾರಣಕ್ಕೂ ಕೂಡ ನೀವು ಕುಸ್ತು ಹೋಗಬೇಡಿ, ಖಂಡಿತವಾಗ್ಲೂ ಸಂಧ್ಯಾಗೆ ನ್ಯಾಯ ಕೊಡ್ಸೋಣ, ಅದು ಎಂಥದ್ದೇ ಪರಿಸ್ಥಿತಿ ಬರಲಿ, ಯಾರೇ ಬರಲಿ, ನಾನು ನಿಮ್ಮ ಜೊತೆ ನಿಂತ್ಕೋತೀನಿ ಅಂತ ಹೇಳಿ ಅರ್ಜುನ್ ಹೇಳ್ತಿದ್ದಾರೆ. ಅತ್ತ ಕಡೆ ಶಕ್ತಿ ಪ್ರಸಾದ್ ಮತ್ತೆ ಜೆ ಪಿ ಪಾಟೀಲ್ ಇಬ್ರು ಕೂಡ ಅವರ ಮನೆಯಲ್ಲಿ ಮಾತಾಡ್ಬೇಕಿದ್ರೆ ಅಲ್ಲಿಗೆ ಭಾರ್ಗವಿ ಎಂಟ್ರಿ ಕೊಟ್ಟಿದ್ದಾಳೆ. ನಿಮಗೆ ಮನುಷ್ಯತ್ವ ಇದೆಯಾ? ನಿಮ್ಮ ಮನೆ ಕೆಲಸದ ಹುಡುಗಿ ಸತ್ತಿದ್ರು ಕೂಡ ಈ ರೀತಿ ಗೆಲುವನ್ನ ಸಂಭ್ರಮಿಸ್ತಾ ಆಕೆ ಸಾವನ್ನ ಸಂಭ್ರಮಿಸ್ತಾ ಇದ್ದೀರಲ್ಲ, ನೀವು ಒಬ್ಬ ಮನುಷ್ಯರ. ಈ ಒಂದು ಕೇಸನ್ನ ನಾನು ಹಿಂದೆ ಸರ್ದೆ ಅಂತ ಅನ್ಕೊಂಡ್ಬಿಟ್ರ ಖಂಡಿತ ಮತ್ತೆ ಕೇಸ್ ಮುಖಾಂತರ ನಿಮ್ಮನ್ನ ಎದುರಾಗ್ತಾ ಇದ್ದೀನಿ. ಈ ಕೇಸನ್ನ ನಾನೇ ತಗೋತಾ ಇದ್ದೀನಿ. ಖಂಡಿತವಾಗ್ಲೂ ಸಂಧ್ಯಾ ಸಾವಿಗೆ ಕಾರಣ ಆಗಿದ್ ಯಾರನ್ನ ಕೂಡ ಸುಮ್ಮನೆ ಬಿಡುವುದಿಲ್ಲ ಅನ್ನೋ ಎಚ್ಚರಿಕೆಯ ಜೊತೆಗೆ ಇಲ್ಲಿ ಭಾರ್ಗವಿ ಮತ್ತೆ ಜೆ ಪಿ ಪಾಟೀಲ್ಗೆ ನುಂಗಲಾರದ ತು ತುತ್ತಾಗ್ತದಾಳೆ, ಬೆಂಕಿ ಚೆಂಡಾಗ್ತದಾಳೆ ಅಂತಾನೆ ಹೇಳ್ಬೋದು. ಇದರ ಜೊತೆಗೆ ಇಲ್ಲಿ ಪೊಲೀಸ್ ಅವರು ಕೂಡ ಹೋಗದೆ ಜೆ ಪಿ ಪಾಟೀಲ್ ಶಕ್ತಿ ಪ್ರಸಾದ್ ಸಂಧ್ಯಾ ಸಾವಿಗೆ ಕಾರಣ ಅಂತ ಹೇಳಿ ಏನಾದರೂ ಅರೆಸ್ಟ್ ಮಾಡೋ ಚಾನ್ಸಸ್ ಇದೆಯಾ? ಏನಾಗ್ಬೋದು, ಏನು ಕತೆ, ಯಾವ ರೀತಿಯಲ್ಲಿ ಕತೆ ಟ್ವಿಸ್ಟ್ ತಗೊಳುತ್ತೆ, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋಗೋಸ್ಕರ ವೇಟ್ ಮಾಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿ.